ಕರ್ನಾಟಕ ಸ್ಟೇಟ್ ರಿಂಗ್ ಮತ್ತು ಬೆಂಚ್ ರೆಸ್ಟ್ ಶೂಟಿಂಗ್ ಫೆಡರೇಷನ್ ಎರಡನೇ ಓಪನ್ ನ್ಯಾಷನಲ್ ಏರ್ ರೈಫಲ್ ಬೆಂಚ್ ರೆಸ್ಟ್ ಶೂಟಿಂಗ್ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತೈದರ ಜನಪ್ರಿಯ ಶಾಸಕರು ಮಾಲೂರು ತಾಲೂಕಿನ ಮತ್ತು ಅಧ್ಯಕ್ಷರು ಕಮಲ್ ಶ್ರೀ ಕೆ ವೈ ನಂಜೇಗೌಡರು ಸಮಾರಂಭದ ಅಧ್ಯಕ್ಷತೆಯನ್ನು ಮಹೇಶ್ ಕೆ ಅಧ್ಯಕ್ಷ ಕರ್ನಾಟಕ ಸ್ಟೇಟ್ ರಿಮ್ ಫೈರ್ ಮತ್ತು ಬೆಂಚ್ ರೆಸ್ಟ್ ಶೂಟಿಂಗ್ ಫೆಡರೇಷನ್ ಚಿಕ್ಕವೀರೇಗೌಡ ಅಧ್ಯಕ್ಷರು ಹೊಂಗೇನಹಳ್ಳಿ ಗ್ರಾಮ ಪಂಚಾಯತಿ ಸಂಸತ್ ಮಾಜಿ ಅಧ್ಯಕ್ಷರು ಹೊಂಗೇನಹಳ್ಳಿ ಗ್ರಾಮ ಪಂಚಾಯಿತಿ ಪುಟ್ಟಣ್ಣ ಮಾಜಿ ಅಧ್ಯಕ್ಷರು ಹೊಂಗೇನಹಳ್ಳಿ ಗ್ರಾಮ ಪಂಚಾಯಿತಿ ಅಶೋಕ್ ಶ್ರೀನಿವಾಸ್ ಕಾಂಗ್ರೆಸ್ ಯುವ ಮುಖಂಡರು ಹೊಂಗೇನಹಳ್ಳಿ ಮಹೇಶ್ ಕೆ ಅಧ್ಯಕ್ಷರು ರಮೇಶ್ ಕೆ ಉಪಾಧ್ಯಕ್ಷರು ಕೆಎಸ್ ಲೋಕನಾಥ್ ರೆಡ್ಡಿ ಕಾರ್ಯದರ್ಶಿ ಎಚ್ ಆರ್ ಮಹೇಶ್ ಖಜಾನ್ಸಿ ಜಾನಪಾಲ್ ಸಿಎ ಕಾರ್ಯದರ್ಶಿ ಸಮಿತಿ ಸದಸ್ಯರು ಪ್ರತಾಪ್ ಬಿಜಿ ಕಾರ್ಯಕ್ರಮ ಸಮಿತಿ ಸದಸ್ಯರು ಪುನೀತ್ ಕುಮಾರ್ ಬಿಜಿ ಕಾರ್ಯಕಾರಿ ಸಮಿತಿ ಸದಸ್ಯರು ಸುಚೇತನ್ ಎಸ್ ಕಾರ್ಯಕಾರಿ ಸಮಿತಿ ಸದಸ್ಯರು ನವೀನ್ ಕುಮಾರ್ ಎಸ್ ಕಾರ್ಯಕಾರಿ ಸಮಿತಿ ಸದಸ್ಯರು ವರದಿ ಪುಷ್ಪಾ ಎಸ್ ವಿಲೂರ್ ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ವೀಕ್ಷಿಸಿ ಇದು ನಿಮ್ಮ ರಾಷ್ಟ್ರಧ್ವಾನಿ ನ್ಯೂಸ್ ಕನ್ನಡ ಇದರ ಉದ್ಘಾಟನೆಗೆ ನಮ್ಮ ಮಾಲೂರು ಶಾಸಕರಾದಂತಹ ಶ್ರೀ ನಂಜೇಗೌಡ ಬಂದು ಈಗ ಈ ಒಂದು ರೇಂಜ್ ನ ಉದ್ಘಾಟನೆ ಮಾಡಿದ್ದಾರೆ ನಾಳೆಯಿಂದ ನ್ಯಾಷನಲ್ ಓಪನ್ ನ್ಯಾಷನಲ್ ಬೆಂಚ್ ಲೆಸ್ ಶೂಟಿಂಗ್ ಫೆಡರೇಷನ್ ಕಡೆಯಿಂದ ಕಾಂಪಿಟೇಷನ್ ಆಗುತ್ತೆ ಈ ಒಂದು ಕಾಂಪಿಟೇಷನ್ಗೆ ಸುಮಾರು ಹತ್ತು ಹನ್ನೊಂದು ರಾಜ್ಯಗಳಿಂದ ಕ್ರೀಡಾಪಟುಗಳು ಈಗಾಗಲೇ ಆಗಮಿಸಿದ್ದಾರೆ ಇನ್ನೂ ಬಹಳಷ್ಟು ಕ್ರೀಡಾಪಟುಗಳು ಹಗಲಿದ್ದಾರೆ ಸುಮಾರು ಇನ್ನೂರಕ್ಕೂ ಹೆಚ್ಚು ಕ್ರೀಡಾಪಟುಗಳು ಈ ಒಂದು ಕ್ರೀಡಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕ್ರೀಡೆಯಲ್ಲಿ ಪಾಲ್ಗೊಳ್ತಾರೆ ಇದಕ್ಕೆ ಮುಖ್ಯವಾಗಿ ನಮ್ಮ ಡೆಲ್ಲಿಯ ಆಗ್ರಾ ಅವರು ನಮ್ಮ ಈ ಒಂದು ಏರ್ ರೈಫಲ್ ಬೆಂ ಶೂಟಿಂಗ್ ಆಫ್ ಇಂಡಿಯಾ ಅನ್ನುವಂತ ಒಂದು ಭಾರತ ದೇಶಕ್ಕೆ ಇವರು ವರ್ಲ್ಡ್ ಕಡೆಯಿಂದ ಅಫಿಲೇಟ್ ನ ತಗೊಂಡಿದ್ದಾರೆ ಅದರ ಜನರಲ್ ಸೆಕ್ರೆಟರಿಂದ ಈನಾ ಮೇಡಮು ರಜತ್ ಸರ್ ಇವರ ಒಂದು ಆಶ್ರಯದಲ್ಲಿ ನಾವು ಕರ್ನಾಟಕ ಅವರು ಇವ್ರ ಕಡೆಯಿಂದ ಅಫಿಲೇಟ್ ನ ತಗೊಂಡು ಈ ಒಂದು ಕ್ರೀಡಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ ಆಕಿಗೆ ನೇ ಅವರು ಡೆಲ್ಲಿ ಆಕ್ರೆಯಿಂದ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಹಾಗಾಗಿ ಅವರು ಈ ಕಾರ್ಯಕ್ರಮಕ್ಕೆ ಬಗ್ಗೆ ಒಂದೆರಡು ಮಾತನಾಡುತ್ತಾರೆ ಆ ಮನಿ ಕंग्रेचुಲೇಷನ್ಸ್ ಟು ದಿ ಕರ್ನಾಟಕ ಸ್ಟೇಟ್ ಆಫ್ ವೆಂಚಸ್ ರಂಕಾಯ ಏರೈಲ್ ಅಂಡ್ ಬ್ಯಾಟರಿ শুটিং ಅಸೋಸಿಯೇಷನ್ ಆನ್ ವಿ ಆರ್ ದಿ ನ್ಯಾಷನಲ್ ಫೆಡರೇಷನ್ ರಪ್ಸೈ ವಿಚ್ ಇಸ್ ರಂಕಾಯ ಏರೈಲ್ ಅಂಡ್ ಬ್ಯಾಟರಿ শুটিং ಅಸೋಸಿಯೇಷನ್ ಆಫ್ ಇಂಡಿಯಾ And myself, in a general secretary, I congratulate to the Karnataka state members to organize the second open national air rifle vector shooting competition. Where we have from seven to eight states, uh, the people, the shooters, the enthusiasms, and many more who came here to, I mean, success the event and. Uh, hopefully and grantfully we will be uh, going ahead for more and more competitions and we are starting from tomorrow that is 21 20 21st and 23rd will be the competition day and also the closing day is will be the 23rd of this month thank you so much so we have the company who are giving the prizes like Junior and senior we have ARV and rifles for the highest category, highest scorer. We have in master's category, Valrus is giving the air gun for master's and we have many more other runner-ups prizes like bags, rifle bags, t-shirts, caps, uh, I mean uh, pallets. More and more companies are here who are coming forward to like uh, help us for this event. And uh, we have um, ARBN, one of the sponsor, Belrose, one of the sponsor, Trajectron when uh, the sponsor, webley uh, the sponsor, also G Smith, he, they are the pilot partners. Ganwala is also the sponsor. Uh, the Air Ghana India, they are providing rest to us, which is very important for the competition. So, we have many sponsors here yeah, who are like helping us for this. Thank you.